ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, real coaching classes Sindhanur ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಉತ್ಪಾದನೆ ಮತ್ತು ವೆಚ್ಚ ಎನ್ನುವಂಥ ಅರ್ಥಶಾಸ್ತ್ರದ ಬಹುಮುಖ್ಯವಾದ ಒಂದು ಟಾಪಿಕ್ ಅನ್ನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಿದ್ದೀನಿ. ಎಸ್, ನೀವೆಲ್ಲರೂ ನೋಡ್ತಾ ಇದ್ದಾರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿ. ಎಸ್, ಮೊದಲನೇ ಪ್ರಶ್ನೆ ನಿಮ್ಗೆಲ್ರಿಗೂ ಗೊತ್ತಿದೆ. ಎಸ್, ಉತ್ಪಾದನೆಯ ಅರ್ಥವೇನು? ಏನು ಉತ್ಪಾದನೆಯ ಅರ್ಥ? ಬಂಡವಾಳವನ್ನ ಉಳಿಸುವುದು. ಬಂಡವಾಳವನ್ನ ಉಳಿಸುವುದು ಉತ್ಪಾದನೆ ಆಗುತ್ತಾ? ಅಲ್ಲ. ಸೇವೆಗಳ ವಿತರಣೆ, ಸೇವೆಗಳ ವಿತರಣೆ ಮಾಡಿದ್ರೆ ಉತ್ಪಾದನೆ ಆಗುತ್ತಾ? ಇದನ್ನು ಅಲ್ಲ. ಸರಕುಗಳ ಉತ್ಪತ್ತಿ ಪ್ರಕ್ರಿಯೆ, ಬೆಲೆಯ ಸ್ಥಿರತೆ. ಸರಿಯಾದಂಥ ಉತ್ತರ ಆಯ್ಕೆ ಸಿ. ಸರಕುಗಳನ್ನ ಉತ್ಪತ್ತಿ ಮಾಡುವುದಕ್ಕೆ ನಾವೇನಂತ ಕರಿತೀವಿ? ಉತ್ಪಾದನೆ ಅಂತೇಳಿ ಕರಿತೀವಿ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಎರಡನೆಯ ಪ್ರಶ್ನೆ ನೋಡೋಣ. ಸ್ಥಿರ ವೆಚ್ಚದ ಒಂದು ಉದಾಹರಣೆ ಯಾವುದು? ಕಚ್ಚಾ ವಸ್ತು ಸ್ಥಿರ ವೆಚ್ಚದ ಉದಾಹರಣೆನಾ? ಅಲ್ಲ. ವಿದ್ಯುತ್ ಶುಲ್ಕ ಇದು ಸ್ಥಿರ ವೆಚ್ಚ ಆಗುತ್ತಾ? ಅದು ವೇರಿಯೇಷನ್ಸ್ ಆಗ್ತಿರುತ್ತೆ, ಇದು ಒಂದೇ ಸಲ ಇದೆ, ಸ್ಥಿರ ವೆಚ್ಚ ಆಗಲ್ಲ ಅದು, ಇದನ್ನು ಅಲ್ಲ. ಕಾರ್ಮಿಕ ವೇತನ, ಕಾರ್ಮಿಕರ ವೇತನ ಇದನ್ನು ಅಲ್ಲ. ಬಾಡಿಗೆ, ಎಸ್, ಬಾಡಿಗೆ ನೋಡ್ರಿ, ಒಂದು ಸರ ಏನಾದರೂ ಫಿಕ್ಸ್ ಮಾಡಿಬಿಟ್ರೆ ಮನೆ ಬಾಡಿಗೆ ಆಯಿತು ಅಥವಾ ಒಂದು ಬಿಲ್ಡಿಂಗ್ ಬಾಡಿಗೆ ಆಯಿತು, ಯಾವುದೇ ಇದೆ ಲ್ಯಾಂಡ್ ಬಾಡಿಗೆ ಆಯಿತು, ಅದು ಕಾನ್ಸ್ಟೆಂಟ್ ಇರುತ್ತೆ, ಅದು ಸ್ಥಿರ ವೆಚ್ಚಕ್ಕೆ ಸರಿಯಾದಂಥ ಉದಾಹರಣೆ. ಆಯ್ಕೆ ಡಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ, ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ರೀತಿಯಾಗಿದೆ, ಚರ ವೆಚ್ಚ ವೇರಿಯಬಲ್ ಕಾಸ್ಟ್ ಎಂದರೆ ಏನು? ಚರ ವೆಚ್ಚ ಎಂದರೆ ಯಾವಾಗಲೂ ಸ್ಥಿರವಾಗಿರುವ ವೆಚ್ಚನ ಅಥವಾ ಉತ್ಪಾದನೆಯ ಪ್ರಮಾಣದ ಮೇಲೆ ಅವಲಂಬಿತವಾಗಿರುವ ವೆಚ್ಚನ, ಬಡ್ಡಿ ವೆಚ್ಚನ, ಅಳವಡಿಸಲಾದ ವೆಚ್ಚನ? ಯಾವಾಗಲೂ ಇದು ಏನಲ್ಲ, ಸ್ಥಿರವಾಗಿರುವ ವೆಚ್ಚ ಅಲ್ಲ ಇದು. ಉತ್ಪಾದನೆಯ ಪ್ರಮಾಣದ ಮೇಲೆ ಅವಲಂಬಿತವಾಗಿರುವ ವೆಚ್ಚ ಇದು. ಚರ ವೆಚ್ಚ. ಚರ ವೆಚ್ಚ ಅಂದ್ರೆ ಏನಂದ್ರೆ ಉತ್ಪಾದನೆಯ ಪ್ರಮಾಣದ ಮೇಲೆ ಅವಲಂಬಿತವಾಗಿರುವ ವೆಚ್ಚಕ್ಕೆ ಏನಂತ ಕರಿತೀವಿ ನಾವು? ಚರ ವೆಚ್ಚ ಅಂತೇಳಿ ಕರಿತೀವಿ ಅಥವಾ ವೇರಿಯಬಲ್ ಕಾಸ್ಟ್ ಅಂತೇಳಿ ಕರಿತೀವಿ. ಆಯ್ಕೆ ಬಿ ಸರಿಯಾದಂತ ಉತ್ತರ, ಆಯ್ಕೆ ಬಿ.
ಒಟ್ಟು ವೆಚ್ಚ, ಟೋಟಲ್ ಕಾಸ್ಟ್ ಅಂದ್ರೆ ಏನು ಅಂತೇಳಿ ಕ್ವಶನ್ ಮಾರ್ಕ್ ಇಟ್ಟಾರ ಅವರು. ಸ್ಥಿರ ವೆಚ್ಚ ಪ್ಲಸ್ ನಿಕಾಸ ವೆಚ್ಚ ಅಲ್ಲ, ನಾಲ್ಕನೇ ಪ್ರಶ್ನೆಗೆ ಅಲ್ಲ. ಸ್ಥಿರ ವೆಚ್ಚ ಪ್ಲಸ್ ಚರ ವೆಚ್ಚ, ಬಂಡವಾಳ ಮತ್ತು ಲಾಭ. ಬಂಡವಾಳ ಮತ್ತು ಲಾಭಕ್ಕೂ ವೆಚ್ಚಕ್ಕೂ ಸಂಬಂಧನೇ ಇಲ್ಲ. ಮಾರಾಟ ವೆಚ್ಚ ಲಾಭ. ಸರಿಯಾದಂತ ಉತ್ತರ ಆಯ್ಕೆ ಬಿ ನೋಡ್ರಿ. ಒಟ್ಟು ವೆಚ್ಚ ಅಥವಾ ಟೋಟಲ್ ಕಾಸ್ಟ್ ಅಂತ ಹೇಳಿದ್ರ ಸ್ಥಿರ ವೆಚ್ಚ ಮತ್ತು ಚರ ವೆಚ್ಚ. ಸರಿಯಾದಂತ ಉತ್ತರ ಆಯ್ಕೆ ಬಿ. ಐದನೇ ಪ್ರಶ್ನೆ ನೋಡೋಣ. ಅಲ್ಪಾವಧಿಯಲ್ಲಿ ಯಾವುದೇ ಉತ್ಪಾದನಾ ಘಟಕವನ್ನು ಸ್ಥಿರವೆಂದು ಪರಿಗಣಿಸಲಾಗುವುದು. ಯಾವ ಘಟಕವನ್ನ ಉತ್ಪಾದನಾ ಘಟಕವನ್ನು ಸ್ಥಿರವೆಂದು ಪರಿಗಣಿಸಲಾಗುವುದು ಅಂತ ಕೇಳಿದ್ದಾರೆ. ಅಲ್ಪಾವಧಿ ಅಂದ್ರೆ ಕಡಿಮೆ ಸಮಯದಲ್ಲಿ ಯಾವ ಉತ್ಪಾದನಾ ಘಟಕವನ್ನು ಸ್ಥಿರವೆಂದು ಪರಿಗಣಿಸಲಾಗುವುದಂತೇಳಿ ಪ್ರಶ್ನೆಯ ಒಂದು ಅರ್ಥ. ಯಾವುದು? ಐದನೇ ಪ್ರಶ್ನೆಗೆ ಯಾವುದು ಸರಿಯಾದ ಉತ್ತರ? ಕಾರ್ಮಿಕ, ಯಂತ್ರೋಪಕರಣ, ಕಚ್ಚಾ ವಸ್ತು, ವಿದ್ಯುತ್. ಕಡಿಮೆ ಸಮಯದಲ್ಲಿ ಯಾವ ಉತ್ಪಾದನಾ ಘಟಕವನ್ನು, ಇದು ಭಾರಿ ಇಂಪಾರ್ಟೆಂಟ್ ಇದೆ, ಯಾವ ಉತ್ಪಾದನಾ ಘಟಕವನ್ನು ಸ್ಥಿರವೆಂದು ಪರಿಗಣಿಸಲಾಗುವುದು? ಕಚ್ಚಾ ನೋ, ಕಾರ್ಮಿಕರದು ಅಲ್ಲ, ವಿದ್ಯುತ್ತು ಅಲ್ಲ, ಉತ್ಪಾದನಾ ಘಟಕ. ಇಲ್ಲಿ ಯಂತ್ರೋಪಕರಣ ಅಂತ ಇದೆ ನೋಡ್ರಿ. ಐದನೇ ಪ್ರಶ್ನೆ ಯಂತ್ರೋಪಕರಣ ಇದೇನಿದೆಯಲ್ಲ, ಇದು ಅಲ್ಪಾವಧಿಯಲ್ಲಿ ಸ್ಥಿರ ಘಟಕವೆಂದು ಪರಿಗಣಿಸಲಾಗುವುದು ಯಂತ್ರೋಪಕರಣಗಳನ್ನು. ಸ್ಥಿರ ವೆಚ್ಚದ ಲಕ್ಷಣ ಏನು? ಕಾನ್ಸ್ಟೆಂಟ್ ಕಾಸ್ಟ್ ಅಂತ ಕರಿತೇವೆ ಅಥವಾ ಫಿಕ್ಸ್ಡ್ ಕಾಸ್ಟ್ ಅಂತೇಳಿ. ಉತ್ಪಾದನೆ ಹೆಚ್ಚಿದ್ದರೂ, ಆರನೇ ಪ್ರಶ್ನೆ, ಸ್ಥಿರ ವೆಚ್ಚದ ಲಕ್ಷಣವೇನು? ಉತ್ಪಾದನೆ ಹೆಚ್ಚಿದರೂ ಬದಲಾಗುವುದಿಲ್ಲ ಸ್ಥಿರ ವೆಚ್ಚ. ಉತ್ಪಾದನೆ ಹೆಚ್ಚಿದರೂ ಬದಲಾಗುವುದಿಲ್ಲ, ಉತ್ಪಾದನೆಯೊಂದಿಗೆ ಹೆಚ್ಚಾಗುತ್ತದೆ ಅಲ್ಲ. ಸ್ಥಿರ ವೆಚ್ಚ ಅಂತ ಕೇಳಿಬಿಟ್ರೆ ಅವರು ಫಿಕ್ಸ್ಡ್ ಕಾಸ್ಟ್. ಹೆಚ್ಚು ಉತ್ಪಾದಿಸಿದರೆ ಕಡಿಮೆ, ಇದನ್ನೂ ಅಲ್ಲ. ಉತ್ಪಾದನೆ ಕಡಿಮೆ ಆದರೆ ಇರ್ತದೆ, ಇದನ್ನೂ ಅಲ್ಲ. ಆಯ್ಕೆ ಎ ನೋಡ್ರಿ, ಉತ್ಪಾದನೆ ಹೆಚ್ಚಿದರೂ ಬದಲಾಗುವುದಿಲ್ಲ. ಆಯ್ಕೆ ಎ ಸರಿಯಾದಂತ ಉತ್ತರ, ಸ್ಥಿರ ವೆಚ್ಚದ ಲಕ್ಷಣ. ಏಳನೇ ಪ್ರಶ್ನೆ, ಮಾರ್ಜಿನಲ್ ಕಾಸ್ಟ್ ಎಂದರೆ, ಏಳನೇ ಪ್ರಶ್ನೆಗೆ ಮಾರ್ಜಿನಲ್ ಕಾಸ್ಟ್ ಅಂದ್ರೆ ಒಟ್ಟು ವೆಚ್ಚ ಡಿವೈಡೆಡ್ ಬೈ ಒಟ್ಟು ಉತ್ಪಾದನೆ ಅಲ್ಲ, ಒಟ್ಟು ವೆಚ್ಚ ಮೈನಸ್ ಲಾಭ ಇದನ್ನೂ ಅಲ್ಲ, ಒಂದು ಅತಿ ಹೆಚ್ಚುವರಿ ಘಟಕದ ಉತ್ಪಾದನೆಯ ವೆಚ್ಚ ಮಾರಾಟದ ಮೊತ್ತ ಇದನ್ನೂ ಅಲ್ಲ. ಸರಿಯಾದಂಥ ಉತ್ತರ ಆಯ್ಕೆ ಸಿ, ಒಂದು ಅತಿ ಹೆಚ್ಚುವರಿ ಘಟಕದ ಉತ್ಪಾದನೆಯ ವೆಚ್ಚವನ್ನ ಮಾರ್ಜಿನಲ್ ಕಾಸ್ಟ್ ಅಂತೇಳಿ ಕರೀತಾರೆ. ಆಯ್ಕೆ ಸಿ ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ನೋಡ್ರಿ, ಉತ್ಪಾದನಾ ವೆಚ್ಚ ಏರಿದರೆ ಅದರ ಪರಿಣಾಮ ಏನಾಗುತ್ತೆ? ಎಂಟನೇ ಪ್ರಶ್ನೆ, ಉತ್ಪಾದನಾ ವೆಚ್ಚ ಏನಾದರೂ ಏರಿದರೆ ಅದರ ಪರಿಣಾಮ ಲಾಭ ಹೆಚ್ಚುತ್ತಾ? ಆಗಲ್ಲ. ಬೆಲೆ ಕಡಿಮೆ ಆಗುತ್ತಾ? ಮಾರಾಟ ಹೆಚ್ಚುತ್ತದೆ? ಅಲ್ಲ. ಲಾಭ ಕಡಿಮೆ ಆಗುತ್ತೆ. ಎಸ್, ಉತ್ಪಾದನೆ ವೆಚ್ಚ ಏನಾದರೂ ಜಾಸ್ತಿ ಅದರ ಪರಿಣಾಮ ಲಾಭ ಕಡಿಮೆ ಆಗುತ್ತೆ ಅಂತೇಳಿ ಎಂಟನೇ ಪ್ರಶ್ನೆ ಸರಿಯಾದ ಉತ್ತರ ಡಿ. ಒಂಬತ್ತನೆಯ ಪ್ರಶ್ನೆ, ದೀರ್ಘಾವಧಿಯಲ್ಲಿ ಎಲ್ಲ ವೆಚ್ಚಗಳು ಸ್ಥಿರ ಆಗಿರ್ತವ, ಚರ ಆಗಿರ್ತವ, ಶೂನ್ಯ ಆಗಿರ್ತವ, ಲಾಭದ ಯಾವುದು? ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ದೀರ್ಘಾವಧಿ ಎಲ್ಲ ವೆಚ್ಚಗಳು ಚರ ಅಂತ ಹೇಳಿದ್ರೆ ಕಾನ್ಸ್ಟೆಂಟ್ ಇರಲ್ಲ, ಹೆಚ್ಚು ಕಡಿಮೆ ಇದ್ದೇ ಇರ್ತಾವೆ. ದೀರ್ಘಾವಧಿ ಎಲ್ಲ ವೆಚ್ಚಗಳು ಏನಿರ್ತಾವೆ, ಸ್ವಲ್ಪ ಹೆಚ್ಚು ಕಡಿಮೆ ಇದ್ದೇ ಇರ್ತಾವ, ಚರ, ರೈಟ್. ಅಥವಾ ಅದನ್ನ ವೇರಿಯಬಲ್ ಕಾಸ್ಟ್ ಅಂತ ಕೂಡ ಕರೀತಾರೆ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ ನೋಡಿ, ಒಟ್ಟು ಉತ್ಪಾದನೆಯು ಟೋಟಲ್ ಪ್ರೊಡಕ್ಷನ್ ಅಂತ ಕರೀತಾರೆ, ಗರಿಷ್ಠವಾದಾಗ, ಒಟ್ಟು ಉತ್ಪಾದನೆಯು ಗರಿಷ್ಠವಾದಾಗ ಮಾರ್ಜಿನಲ್ ಉತ್ಪಾದನೆ ಏನಾಗುತ್ತೆ ಅಂತ ಕೇಳಿದರೆ ಹತ್ತನೇ ಪ್ರಶ್ನೆಗೆ ಗರಿಷ್ಠವಾಗಿರುತ್ತದೆ ಅಲ್ಲ, ಶೂನ್ಯವಾಗಿರುತ್ತದೆ. ಸರಿಯಾದ ಉತ್ತರ ಯಾವುದು? ಶೂನ್ಯ. ಒಟ್ಟು ಉತ್ಪಾದನೆಯು ಗರಿಷ್ಠವಾದಾಗ ಮಾರ್ಜಿನಲ್ ಉತ್ಪಾದನೆ ಏನಾಗಿರುತ್ತಾ? ಶೂನ್ಯವಾಗಿರುತ್ತೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಓಕೆ ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಬಹುಮುಖ್ಯ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೇನೆ.